Hi hello friends, welcome back to my another vlog. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಫಸ್ಟು ನಾನು ರೂಮಿಗೆ ಬಂದುಬಿಟ್ಟಿದ್ದೀನಿ ಇವತ್ತು. ಏನು ಕೇಳಿ, ಬ್ಯಾಕ್ ಟು ನಾರ್ಮಲ್ routine ಅಂತಲೇ ಹೇಳ್ಬೋದು. ಸೊ ಡೈಲಿ ರುಟೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಇಷ್ಟು ದಿನ ಹಬ್ಬದ್ದೆಲ್ಲ ಮಾಡಿದ್ನಲ್ಲ, ಸೊ ರೂಮ್ ಅಂತೂ ಫುಲ್ ಮೀನ್ಸ್ ಮೆಸ್ಸಿ ಆಗಿದೆ. ಬೆಡ್ ಸ್ಪ್ರೆಡ್ ಎಲ್ಲ ಸ್ವಲ್ಪ ನೀಟಾಗಿ ಹಾಕಬೇಕು. ಎಲ್ಲ ಹೆಂಗೆ ನನ್ನ ಮಕ್ಕಳು ಇಬ್ಬರೂ ಆ ಬೆಡ್ ಮೇಲೆ ಹೆಂಗೆ ಬಿದ್ದು ಒದ್ದಾಡಿದ್ರು ಅಂದರೆ ನೈಟು ನೋಡಿ ಹೆಂಗಾಗಿದೆ. ಸೊ ನೀಟಾಗಿ ಒಂದು ಕಡೆಯಿಂದ ಇದನ್ನೆಲ್ಲ ಈಗ ಆರ್ಗನೈಸ್ ಮಾಡಿಬಿಟ್ಟು ಪಿಲ್ಲೋ ಕವರ್ಸ್ನೆಲ್ಲ, ಸೊ ಪಿಲ್ಲೋ ಕವರ್ಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಬೇಕು. ಹಾಗಾಗಿ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಕಿಚನ್ಗೆ ಹೋಗಬೇಕು. ಸೊ ಹಾಗಾಗಿ ಮನೆ ತುಂಬ ಸಾಮಾನು ಒಂದು ಹತ್ರ ಇರಲ್ಲ, ಎಲ್ಲಿ ಬೇಕಲ್ಲಿ ಎಸ್ತಿರ್ತಾರೆ ನೋಡಿ. ಈ ಬರೀ ಸಿರಪ್ಗಳು ಈ ಥರ ಎಲ್ಲ ಕಡೆ. ಮಿರರಲ್ಲಂತೂ ಇಲ್ಲೆಲ್ಲ ನೋಡಬೇಕು ಹೆಂಗೆ ಮಾಡಿರ್ತಾರೆ. ಹಾಗೆ ನೋಡಿ, ಇದು ಒಂದು ಬ್ಯಾಗಲ್ಲಿ ನಿನ್ನೆ ನಾನು ಇಬ್ಬರು ಮಕ್ಕಳಿಗೂ ಇದನ್ನು ತೋರಿಸ್ತೀನಿ ಸ್ವಲ್ಪ. ಇಬ್ಬರು ಮಕ್ಕಳಿಗೂ ನಾನು ನೈಟ್ ಡ್ರೆಸ್ ಯಾವ ಥರ ತಂದಿದ್ದೀನಿ ಅಂದರೆ ಒಂದೇ ಥರ ಸೇಮು ಇಬ್ಬರಿಗೂ ಹಾಕೋಣ ಒನ್ ಡೇ ಅಂತ ಹೇಳಿ ತೊಗೊಂಬಂದಿದ್ದೀನಿ. ಸೊ ತೋರಿಸ್ತೀನಿ. ತುಂಬ ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಾರೆ ನೈಟ್ ವೇರಲ್ಲಿ. ಹಾಗಾಗಿ ಸೊ ಇದು ನೋಡ್ಬೋದು, ಚಿಕ್ಕ ಈ ಥರ ವಿತ್ ಟೈಯಿಂಗು ಕೂಡ ಇದೆ. ಈ ಥರ ಪ್ಯಾಂಟ್ ಚಿಕ್ಕ ಮಗಳಿಗೆ ಇದು ಬಂದ್ಬಿಟ್ಟು ಚಿಕ್ಕದು, ಓಕೆನಾ? ಈ ಥರ ಚಿಕ್ಕ ಮಗಳದು ಇದು. ಇದು ಬಂದ್ಬಿಟ್ಟು ದೊಡ್ಡ ಮಗಳದು. ಸೊ ಇಬ್ಬರಿಗೂ ಒಂದೇ ಥರ ಇರಲಿ ಅಂದ್ಬಿಟ್ಟು ಇದು ಪ್ರೈಸ್ ಬಂದ್ಬಿಟ್ಟು ಎಷ್ಟಿದೆ, ಎಲ್ಲೋಯ್ತು ಬಿಲ್ಲು? ಹಾಂ, ಬಿಲ್ ಇಲ್ಲಿದೆ ನೋಡಿ, 583 ಇದೆ ಇದು ಬಿಲ್ಲು, ಓಕೆನಾ? ಇದು 583 ಒಂದೊಂದು ಪೇರು. ಸೊ ನೋಡ್ಬೋದು. ಇದು ಎಷ್ಟಿದೆ? 446 ಇದೆ. ಇದು ಸ್ವಲ್ಪ ಚಿಕ್ಕ, 2-3 ವರ್ಷ ಚಿಕ್ಕದಲ್ವಾ? ಸೊ ಹಂಗಾಗಿ ಎಷ್ಟು ಇಬ್ರಿಗೂ ಒಂದೇ ಸತಿ ಒಂದೇ ಥರ ಹಾಕೋಣ ಇವತ್ತಿನ ಈವ್ನಿಂಗ್ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನನ್ನ ಮಗಳಿಗೆ ಮಲಗಿಸ್ಬಿಟ್ಟೇನೆ ನಾನೆಲ್ಲ ಕೆಲಸ ಸ್ಟಾರ್ಟ್ ಮಾಡಬೇಕು. ನೋಡಿ ಇಲ್ಲಿ ಹೆಂಗೆ ಅಳ್ತಿದ್ದಾಳೆ ಒಂದೇ ಸಮನೆ. ಸೊ ಫಸ್ಟ್ ಇವಳನ್ನ ಮಲಗಿಸ್ತೀನಿ. ಫ್ರೆಂಡ್ಸ್, ಇವತ್ತು ನನ್ನ ಬ್ರೇಕ್ಫಾಸ್ಟ್ ತೋರಿಸ್ತೀನಿ ರೀ, ಒಂದು ನಿಮಿಷ. ಇಲ್ಲಿ ನೋಡಿ, ಗಂಜಿ ಮಿಕ್ಸಿಲಿ ಇಲ್ಲೇ ಇದೆ ನೋಡಿ, ಗ್ರೈಂಡ್ ಮಾಡಿ ಇಟ್ಕೊಂಡಿರೋದು. ಹಾಗೆಯೇ ಇದು ಪಪ್ಪಾಯ. ಸೊ ಪಪ್ಪಾಯ ಮತ್ತು ಗಂಜಿ ಕುಟ್ಕೊಂಡ್ರೆ ನನ್ನ ಇವತ್ತಿನ ಬ್ರೇಕ್ಫಾಸ್ಟ್. ನನ್ನ ಮಗಳು ಸೌಂಡು. ಮಗಳು ಯಾಕೋ ಮಲಗಲಿಲ್ಲ. ನಾನೇನು ಮಾಡಿದೆ, ಅಡುಗೆ ಮನೆಗೆ ನನ್ನ ಜೊತೆನೇ ಕರ್ಕೊಂಬಂದು ಕೂರಿಸ್ಕೊಂಡು ನನ್ನ ಒಂದು ಕೆಲಸನ ಸ್ಟಾರ್ಟ್ ಮಾಡಿದೆ. ಮಲಗಲಿಲ್ಲ, ಏನು ಮಾಡೋದು ಅಂದ್ಕೊಂಡು ಅವಳನ್ನ ಕೂರಿಸ್ಕೊಂಡು.
ಪಾಪು ನನ್ನ ಜೊತೆಗೆ ಕುತ್ಕೊಂಡು ಕಿಚನಲ್ಲಿ ಚಪಾತಿ ಹೆಂಗ್ ಮಾಡೋದು ಅಂತ ಇವಾಗ್ಲಿಂದಾನೇ ಅವಳು ನೋಡ್ತಾ ಇದ್ದಾಳೆ ಅಲ್ಲ ಪಾಪು? ಚಪಾತಿ ಹೆಂಗ್ ಮಾಡೋದು ಅಂತ ನೋಡ್ತಿದ್ಯಲ್ಲ ನೀನು? ಇವತ್ತೊಂದು ಏನ್ ಹೇಳ್ಬೇಕು ಅಂದ್ರೆ, ಹಾಲಿನ ಪಾತ್ರೆ ನೋಡ್ಬೋದು, ಈ ತರ ಚೇಂಜ್ ಮಾಡ್ಬಿಟ್ಟಿದೀನಿ. ಏನಕ್ಕೆ ರೀಸನ್ ಅಂದ್ರೆ, ನಾನು ಬೆಳಿಗ್ಗೆ ಹಾಲನ್ನ ಇಲ್ಲಿ ಇಟ್ಬಿಟ್ಟು ಏನ್ ಮಾಡ್ದೆ, ಸ್ಕೂಲಿಗೆ ಕಳಿಸ್ದೆ. ಲೋ ಫ್ಲೇಮಲ್ಲಿ ಇತ್ತು. ಅಯ್ಯೋ ಹಾಲು ಏನಕ್ಕೋ ಬಿಸಿನೇ ಆಗ್ತಿಲ್ಲಲ್ಲ ಅಂದ್ಬಿಟ್ಟು ಜಾಸ್ತಿ ಮಾಡಿದೆ. ಅಂದ್ರೆ ಹುಕ್ಕೋ ಥರ ಇರ್ಲಿಲ್ಲ, ಇಷ್ಟಿತ್ತು ಹಾಲು. ಸೊ ಆ ಕಾನ್ಫಿಡೆನ್ಸಲ್ಲಿ ನಾನು ಕುತ್ಕೊಂಡೆ. ಅಷ್ಟೊತ್ತಿಗೆ ಇವಳು ಪಾಪು ಪಾಟಿ ಮಾಡಿದ್ಲು. ಪಾಟಿ ವಾಶ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಾತ್ರೂಮ್ಗೆ ಹೋದೆ. ಹಂಗೆ ಒಂದೇ ಸತಿ ಸ್ನಾನ ಮಾಡಿಸ್ಕೊಂಬರೋಣ ಅಂತ ಮಾಡಿಸ್ಕೊಂಬಂದೆ. ಹಾಲಿನ ಗತಿ ನೋಡಿ ಫುಲ್ಲು ಸುಟ್ಟೋಗ್ಬಿಟ್ಟಿದೆ. ಅಲ್ಲಿ ಇರೋದನ್ನ ನಾನು ಸ್ಪೂನಲ್ಲಿ ಕೆರೆದು ಕೆರೆದು ಈ ರೇಂಜಿಗೆ ಕ್ಲೀನ್ ಮಾಡಿದೆ. ಅಂದರೂ ಅದು ಪಾತ್ರೆ ಹಾಲು ಕಾಸಕ್ಕೆ ಬರ್ತಿಲ್ಲ. ಸೊ ಅದಕ್ಕೇನೆ ಇವತ್ತು ಹಾಲಿನ ಪಾತ್ರೆನ ಈ ಥರ ಬೇರೆ ಪಾತ್ರೆಗೆ, ಅಯ್ಯೋ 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 ನಾನು ನೋಡಿ ಚೇಂಜ್ ಮಾಡಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಹಿಂಗಾಯ್ತು ನೋಡಿ. ಅಯ್ಯೋ, ಇದೇ ಫಸ್ಟ್ ಟೈಮ್ ಅಲ್ಲ, ಈ ಥರ ತುಂಬ ಸತಿ ಆಗಿದೆ ನಮಗೆ. ಹಾಲನ್ನ ಇಡ್ತೀನಿ, ಅದು ಏನು ಅಂದರೆ ಜಾಸ್ತಿ ಇಟ್ಬಿಟ್ರೆ ಬೇಗ ಉಕ್ಕೋಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹೋಗ್ತೀನಿ, ಅದಿನ್ನೂ ಕಾಯೋದು ಲೇಟ್ ಅನ್ಕೋತೀನಿ. ಈ ಥರ ಮಕ್ಳ ಜೊತೆ ಬ್ಯುಸಿ ಆಗಿಬಿಟ್ಟು ನನ್ನ ಹಾಲಿನ ಗತಿ ಹಿಂಗೆ ಆಗುತ್ತೆ ನೋಡಿ. ಮಕ್ಕಳು ಅಂದಮೇಲೆ ಏನೆಲ್ಲ, ಮಕ್ಕಳೇ ರೀಸನ್ ಅಲ್ಲ ಅದಕ್ಕೆ, ನಾವು ಸ್ವಲ್ಪ ಮೀನ್ಸ್ ಮೈಂಡ್ ಆ ಥರ ಇರುತ್ತೆ ಆ ಕಡೆ ಈ ಕಡೆ ಇದ್ದಾಗ. ಸೊ ಓಕೆ, ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಇವತ್ತು ನಮ್ಮ ಬ್ರೇಕ್ಫಾಸ್ಟ್ ಏನು ಅಂದರೆ ಮುದ್ದೆ ಒಂದು ಮಿಕ್ಕಿತ್ತು ರಾತ್ರಿದು, ಇಷ್ಟು ದಪ್ಪ ಮುದ್ದೆ ಮಿಕ್ಕಿತ್ತು. ಮಾರ್ನಿಂಗು ಅದನ್ನ ಎಸೆಯೋಕೆ ನನಗೆ ಮನಸ್ಸೇ ಆಗಲಿಲ್ಲ. ಇಲ್ಲಿ ಹೋಗಿ ಹಸುಗೆ ಹಾಕಿ ಬರೋಣ ಅಂದ್ರೆ ಅಲ್ಲೇನೋ 500 ರುಪಿ ಫೈನ್, ಇಲ್ಲಿ ಯಾರಾದರೂ ಫುಡ್ ಮೀನ್ಸ್ ಫೀ ಹಾಕಿದ್ರೆ ಹಸುಗಳಿಗೆ ಅಂತ ಏನೋ ಈ ಕಾಲೋನಿಯವರು ಅಷ್ಟು ಉದ್ದ ಬೋರ್ಡ್ ಹಾಕಿದ್ದಾರೆ. ಸೊ ಎಲ್ಲೂ ಹುಡ್ಕೊಂಡು ಹೋಗಿ ಅದನ್ನ ನಾನು ಹಾಕೋದು ಅಂತ ಹೇಳ್ಬಿಟ್ಟು ಇವತ್ತು ಅದನ್ನೇ ನಾವೇ ಮೊಸರು ಜೊತೆ ಮಿಕ್ಸಿ ಗ್ರೈಂಡ್ ಮಾಡಿದೆ. ಸೊ ಕುಡ್ಕೊಂಡ್ವಿ ನೋಡಿ ಹೆಂಗೆ. ಸೊ ಇವತ್ತು ಬ್ರೇಕ್ಫಾಸ್ಟು ಅದೇ ಮುದ್ದೆದು, ರಾತ್ರಿ ಮಿಕ್ಕಿರೋ ಮುದ್ದೆ ಗಂಜಿ ಮೊಸರು ಜೊತೆ ಮಾಡ್ಕೊಂಡು ತಿಂದು ಚೆನ್ನಾಗಿತ್ತು ಒಂಥರ. ಒಂಚೂರು ಚಿಕ್ಕದಾಗಿ ಆನಿಯನ್ ಸ್ಪ್ಲಿಟ್ ಮಾಡಿ ತಿಂದರೆ ಚೆನ್ನಾಗೇ ಇತ್ತು. ಸೊ ಮಗಳಿಗೆ ಇನ್ನೂ ಇವಳಿಗೆ ಇನ್ನೂ ತಿನ್ಸಿಲ್ಲ ಇವತ್ತು. ಪಪ್ಪಾಯ ಸ್ವಲ್ಪ ಪ್ಯೂರಿ ಪಪ್ಪಾಯ ಸ್ವಲ್ಪ ಕಿವುಚಿ ಸ್ಪೂನಲ್ಲಿ ತಿನ್ನಿಸ್ದೆ, ಅದೇನೇ ತಿನ್ಕೊಂಡು ಕೂತಿದ್ದಾಳೆ ಇಷ್ಟೊತ್ತು. ಈಗ ಅವಳಿಗೆ ಕೂಡ ನಾನು ಸರಿ ಮಾಡಬೇಕು. ಚಿನ್ನು ಅದು ಮೊಸರು ಬಿಡಮ್ಮ. ಸೊ ಇವಾಗ ಚಪಾತಿ ಇಟ್ಟು ಈ ಕಡೆ ಕಲಸಿ ಇಟ್ಬಿಟ್ಟು ನನ್ನ ಮಗಳಿಗೆ ಇವಾಗ ನಾನು ಸರಿ ಮಾಡ್ತೀನಿ. ಸರಿ ಅಂದರೆ ಹಾಂ, ಇದು ಒಂದು ಟಿಪ್ಸ್ ಅಂತಲೇ ತೋರಿಸ್ತೀನಿ. ಮೀನ್ಸ್ ಯಾರಾದರೂ ಬೇಬಿ ಫುಡ್ಗೆ ಏನಾದರೂ ತುಂಬಾ ಬೇಗ ಮಾಡ್ಕೋಬೋದು. ಅಕ್ಕಿನ ಮತ್ತು ಸ್ವಲ್ಪ ತೊಗರಿಬೇಳೆ ಮತ್ತು ಹೆಸರು ಬೇಳೆ ಮೂರು ಇದನ್ನ ಹುರ್ಕೊಂಬಿಟ್ಟು ಸ್ವಲ್ಪ ಒಂದು ಕ್ಯಾಶು ಮತ್ತು ಬಾದಾಮ್ನು ಹುರಿದು ಇದಕ್ಕೆ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕಿ 2 ಸ್ಪೂನ್ ನೀವು ಇದನ್ನ ಹಿಟ್ಟನ್ನ ಹಾಕ್ತೀವಿ ಅಂದರೆ ಸ್ವಲ್ಪ ನಾನು ಇವಾಗ ತೋರಿಸ್ತೀನಿ ಹಾಕಿ.
ಜಾಸ್ತಿ ನೀರನ್ನ ಹಾಕ್ಕೊಂಡು ಗಂಜಿ ಮಾಡ್ಕೋಬೋದು. ಇದು ಏನು ಸರಿ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ರೈಸ್ ತಿನ್ನಲ್ಲ ಮಕ್ಕಳು, ಚಿಕ್ಕೋರು ತಿನ್ನೋಕೆ ಡೈಜೆಷನ್ ಪ್ರಾಬ್ಲಮ್ ಅಂತ ಅಂದರೆ ಈ ಥರ ಮಾಡ್ಕೋಬೋದು. ಈ ಕಡೆ ರೈಸ್ ಕೊಟ್ಟಂಗಾಗುತ್ತೆ, ಈ ಕಡೆ ಪ್ರೋಟೀನ್ಗೆ ದಾಲು ಮೀನ್ಸ್ ತೊಗರಿ ಬೇಳೆ, ಹೆಸರು ಬೇಳೆ ಎಲ್ಲ ಇರುತ್ತಲ್ಲ, ಅದು ಕೊಟ್ಟಂಗಾಗುತ್ತೆ. ಸ್ವಲ್ಪ ಸ್ಟ್ರೆಂತ್ಗೆ ಏನು ಕ್ಯಾಶು ಇರುತ್ತೆ, ಬಾದಾಮಿ ಇರುತ್ತೆ. ಸೊ ಇದನ್ನು ನಾನು ಒಂದು 2 ಸ್ಪೂನ್ನ ಇದಕ್ಕೆ ಹಾಕೋತೀನಿ ನಾನು ಫಸ್ಟು. ನೋಡ್ಬೋದು, ನಾನು ಈ ಸ್ಪೂನಲ್ಲಿ 2 ಸ್ಪೂನ್ ಇದಕ್ಕೆ ಹಾಕೋತೀನಲ್ವಾ. ನೀರನ್ನ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಚೆನ್ನಾಗಿ ಕುದಿಸಿ ಈ ಅನ್ನ ಹೆಂಗೆ ಬೇಯಿಸ್ಕೋತೀವೋ ಆ ಥರ ಬೇಯಿಸ್ಕೋಬೇಕು. ನೋಡಿ, ಜಸ್ಟ್ ನಾನು 2 ಸ್ಪೂನ್ಗೆ ನೀರನ್ನ 3/4 ಕಪ್ಪಷ್ಟು ಹಾಕೊಂಡಿದ್ದೀನಿ. ತೆಳ್ಳಗೆ ಬರುತ್ತೆ ಅನ್ಕೋಬೇಡಿ, ಇದು ಅನ್ನ ಹೆಂಗೆ ಬೇಯುತ್ತೋ ಮುದ್ದೆ ಥರ ಆಗುತ್ತೋ ಹಾಗೆ ಬರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳು ಇದನ್ನ ಇಷ್ಟಪಟ್ಟು ತಿಂತಾಳೆ. ಇದು ನೀರು ಏನಕ್ಕೆ ಜಾಸ್ತಿ ಹಾಕೋಬೇಕು ಅಂತ ಇದೇ ಉದ್ದೇಶ. ಇದಕ್ಕೆ ಬೇಳೆ ಹಾಕಿರ್ತೀನಲ್ವಾ, ಬೇಳೆ ಹಸಿ ಬಿಸಿ ಬೇಯಬಾರ್ದಲ್ವಾ, ಚೆನ್ನಾಗಿ ಬೇಯಬೇಕು. ಸೊ ಜಾಸ್ತಿ ನೀರಲ್ಲಿ ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆ ಬೇಳೆನೂ ಬೇಯುತ್ತೆ. ಏನು ಏನು ಏನಾಯಿತು, ಯಾರು ಬಂದರು? ಸೊ ಬೇಬಿ ಫುಡ್ಡು ಏನಾದರೂ ನಂತರನೇ ಯಾರಾದರೂ ಚಿಕ್ಕ ಮಕ್ಕಳಿರೋರು ನೋಡಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು. ಈ ಥರ ನೀರು ಜಾಸ್ತಿ ಹಾಕಿದ್ದೀನಿ, ಮಾಡ್ಕೋತಿದ್ದೀನಿ ನಾನು. ನೀಟಾಗಿ ಇದನ್ನು ಇವಾಗ ಬೇಯಿಸ್ಕೋಬೇಕು ಲೋ ಫ್ಲೇಮಲ್ಲಿ. ಸ್ವಲ್ಪ ಇದಕ್ಕೆ ತುಪ್ಪ ಹಾಕಿ ತಿನ್ಸಿದ್ರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಮೂತಿ ತೋರಿಸು ಮಮ್ಮದ ಮೂತಿ ಹೆಂಗಿದೆ, ಮೂತಿ ಮಮ್ಮದ ಮೂತಿ ಹೆಂಗಿದೆ ತೋರಿಸು, ಹೆಂಗಿದೆ ಮಮ್ಮದ ಮೂತಿ? ಹಂಗಿದ್ಯಾ ಮೂತಿ, ಹಂಗಿದ್ಯಾ ಮಮ್ಮದು? ಅಯ್ಯೋ ನೋಡಿ ನನ್ನ ಮಗಳು ಮೂತಿ ಹೆಂಗೆ ತೋರಿಸ್ತಾಳೆ, ಜಾಣ ಮರಿ ಅದು. ನೆಕ್ಸ್ಟ್ ನಿಂಗೆ ಇನ್ನೇನು ಐಫೈ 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 ಮಾಡು. ಮೂಡಿಲ್ಲ ಮೂಡಿಲ್ಲ, ಐಫೈ ಮಾಡು ಚಿನ್ನ, ಐಫೈ ಐಫೈ. ಏ ಹಿಂಗೆ ಜೋರಾಗಿ ಬಿಡಿ, ಐಫೈ ಐಫೈ. ಕ್ಲಾಪ್ ಕ್ಲಾಪ್ ಮಾಡು, ಕ್ಲಾಪ್ ಕ್ಲಾಪ್. ಟೈ ಗುಚ್ಚು. ನನ್ನ ಪುಟ್ಟು ಬಂಗಾರಿ ನಡೆಯೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಒಂದು ವೀಡಿಯೋ ಇವಾಗ ಮಾಡಿ ತೋರಿಸ್ತೀನಿ ನೋಡಿ ಕ್ಲಿಪ್ಪಿಂಗ್ನ. ಎಷ್ಟು ಕ್ಯೂಟಾಗಿ ನಡೀತಾಳೆ ಗೊತ್ತಾ, ಮೀನ್ಸ್ ಪುಟ್ ಪುಟಾಣಿ ಹೆಜ್ಜೆ ಹಾಕಿ ಬನ್ನಿ ನೋಡೋಣ, ತೋರಿಸ್ತೀನಿ. ಬಾ ಚಿನ್ನು ಬಾ, ಸುರಕ್ಷಾ ಬಾ ಮಗ್ನೆ, ಬಾರಪ್ಪ ಪ್ಲೀಸ್, ಬಾ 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 ವಾ ವಾ. ಸ್ಲೋ ಬರಬೇಕು, ಸ್ಲೋ ಸ್ಲೋ, ಬಿದೋಗ್ಬಿಡ್ತೀಯ, ಸ್ಲೋ ಆಗಿ ಬಾ ಬಾ ಚಿನ್ನು ಬಾ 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 ಬಾ, ಅಯ್ಯೋ ಬಾ ಬಾ ಬಾ. ಭವಿಷ್ಯ ಒಂದು ವರ್ಷ ಆದ್ಮೇಲೆ 2 ತಿಂಗಳಿಗೇನೋ ವಾಕ್ ಮಾಡಿದ್ಲು, ಇವಳು ಬೇಗ ವಾಕ್ ಮಾಡ್ತಾಳೆ.
ದಾದಿ ಇದೆಯಾ ಅಲ್ಲಿ? ದಾದಿಗೆ ಮಾತಾಡಿಸ್ತಿದ್ಯಾ? I ಬಿದ್ಲು. Get up. Go go, walk walk Suraksha, walk. ಬಾ. I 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 I. ನೋಡಿ, ಸರಿಗಿಟ್ಟಿದ್ನಲ್ಲ, ಕುದೀತಾ ಇದೆ ಈಗ. ಚೆನ್ನಾಗಿ ಕುದಿಸ್ಕೋಬೇಕಿದು. ಹಾಯ್, ವಾಕ್ ಬರುತ್ತೆ ಅಂದ್ಬಿಟ್ಟು ಹೊರಗೆ ಹೋಗೋಕ್ಕೆಲ್ಲ ಸ್ಟಾರ್ಟ್ ಮಾಡಿದೀಯಾ? देखो, इसको वॉक आते हैं ना, अभी डोर बंद करके रखना अंदर ही इसको. ओए, हाँ, अभी वॉक आते हैं ना, इसलिए स्लीपर चाहिए अभी नेक्स्ट. <laughs> देखो माँ कैसा मालूम हो रहा है, देखो, स्लीपर पहनना ऐसा. ಏನು क्या स्लीपर चाहिए आपको? अभी स्लीपर पहन के वॉक करना. देखो देखो, अरे अरे, किसका वो स्लीपर किसका? फिर <laughs> अरे अरे, अम्मा देखो आंटी. कल से फुल वॉक कर रही है, ऐसा ऐसा घूम रही है घर अंदर ही.
हो गया ब्रेकफास्ट उनका?
बना रही है अभी, स्टोव का ऊपर है। अम्मा, कल दूध पूरा बर्न हो गई है, वेजल ऐसा थ्रो करना ऐसा हो गई है।
गया।
<laughs> भूल गया मैं। स्लो फ्लेम में स्टोव के ऊपर रख के इसको पॉटी किए है ना, वॉश करके, नहा करके, ड्रेस पहन के अभी याद आ गया लास्ट.
स्मेल आता ना।
ಚಿಕ್ಕು ಪಾಪು ಈಗ ಮಮ್ಮಮ್ ತಿಂತಾಳೆ ಅಣ್ಣ ಮಗನೇ. ಏಯ್ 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 ಏಯ್, ಬೂ ಕುಡಿತೀಯಾ ಚಿನ್ನು? ನೀನ್ ಬೂ ಹೆಂಗ್ ಕುಡಿಯೋದು? ಬೂ ಕುಡಿ, ಬೂ ಹಿಂಗೆ. ಆ ಏನು? ನೀನ್ ಮಾಡು. ಹಾ, ಮಾಡು. ಹೆಂಗೆ?
ನೀನು ಮಾಡು ಮಾಡು. ಫ್ರೆಂಡ್ಸ್, ನೀರು ಕುಡಿಸೋದು ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟು. ನಾನೊಂದು ರೀಲ್ ಕೂಡ ಮಾಡಾಕಿದ್ದೆ, ನನ್ನ ಇಬ್ಬರು ಮಕ್ಕಳಿಗೂ ನಾನು ಯಾವ ಥರ ನೀರು ಕೊಡ್ತೀನಿ ಅಂತ. ಸೊ 6 ಮಂತ್ವರೆಗೂ ನೀರು ಕೊಡೋ ಅವಶ್ಯಕತೆ ಇರಲ್ಲ. ಸೊ ಆಫ್ಟರ್ 6 ಮಂತ್ 100 ml to 125 ml, 125 ml, 150 to 200, 250 ಆ ಥರ ಜಾಸ್ತಿ ಮಾಡ್ಕೊಂಡು ಹೋಗೋದು. ಇವಾಗ ಅವಳಿಗೆ ಹೊಟ್ಟೆ ಹಸ್ಬಿಟ್ಟಿದೆ, ತಿನ್ನಿಸ್ತೀನಿ. ಓನಮ್ಮ ಇರು. ಉಫ್ ಉಫ್, ಬಿಸಿ ಇದೆಯಾ ನೋಡ್ತೀನಿರಪ್ಪ. Yummy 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 food, yummy yummy ಪಾಪದ ಯಮ್ಮಿ ಯಮ್ಮಿ ಫುಡ್. ಹಾಂ, ಏ ಸ್ವಲ್ಪ ಬಿಸಿ ಇದೆ, ಹಿಂಗೆ ತಿನ್ಬೇಕು, ತೀರಾ ತಣ್ಣನ್ ತಿನ್ಬಾರ್ದು, ಓಕೆನಾ? ಜಾಣ ಮುದ್ದು ನನ್ನ ಮಗ, ಜಾಣ ಮರಿ ನನ್ನ ಮಗ. ಮೊಮ್ಮಮ್ಮ ತಿನ್ನುತ್ತೆ ಅಲ್ಲ ಪಾಪ? ಇದು ನನ್ನ ಕ್ಯೂಟ್ ಮಗ, ಜಾಣ ಮಗ ಇದು, ನನ್ನ ಮುದ್ದು ಮಗ ಇದು. ಆ ಪಾಪ ಮಮ್ಮನ್ ಮೂತಿ ಹೆಂಗಿದೆ? ಹೈ ಫೈ. ಟಿಷ್ಕ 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 ಟಿಷ್ಕ. High five. ಮಮ್ಮ ಹೇಳು, ಮಮ್ಮನು ಮಮ್ಮ. ಪಪ್ಪ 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 ಮಾತ್ರ ಹೇಳಲ್ಲ. ಅಮ್ಮನ ಮಗಳು ಇವಳು, ಅವಳು ದೊಡ್ಡೋಳು, ಅವ್ರ ಅಪ್ಪನ ಮಗಳು, ಅದಕ್ಕೆ ಇವಳು ಅಮ್ಮನ ಮಗಳು. ಹೈ ಫೈ. ಹಾಂ ಸಾಕು. ಹಾಂ, ಬಾಯ್ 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 ಮಾಡೋದೆ. ಬಾಯ್ ಹಿಂಗೆ, ಬಾಯ್ ಬಾಯ್. ಜಾಣ ಮರಿ ಇದು ನನ್ನ ಪಾಪು, ಎಲ್ಲ ಫಾಸ್ಟಾಗಿ ಕಲಿಯುತ್ತಿದ್ದು. ಬಾಯ್ ಬಾಯ್ ಮಾಡ್ತಾಳೆ ನೋಡಿ ನನ್ನ ಮಗಳು. ನನಗೆ ಯಾವ ಥರ ಅಂದರೆ ಇದೇನೆ ಮನೆ ಕೆಲಸ ಮಾಡ್ಕೊಳ್ಳೋದು, ಮಕ್ಕಳ ಜೊತೆ ಹಿಂಗೆ ಆಟ ಆಡಿಸ್ಕೊಂಡು ಅವ್ರಿಗೆ ತಿನ್ಸ್ಕೊಂಡು ಮಾಡೋದೇ ಇದೇ ಪೂರ್ತಿ ದಿನ. ನನಗೆ ಇದಕ್ಕೇನೆ ಟೈಮ್ ಸಾಕಾಗಲ್ಲ. ಸೊ ಯಾವ ರೀತಿ ಮ್ಯಾನೇಜ್ ಮಾಡ್ಕೋತೀನಿ ಅಂದರೆ, ಅವಳನ್ನ ಸ್ಕೂಲಿಗೆ ಕಳ್ಸೋವರೆಗೂ ಅವಳ್ದನ್ನ ಮಾಡ್ತೀನಿ. ಅವಳು ಆ ಕಡೆ ಹೋದ್ಮೇಲೆ ಇವಳ್ದು ಬ್ರೇಕ್ಫಾಸ್ಟು, ಸ್ನಾನ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇವಳು ಇವಾಗ ಮಲ್ಕೊಂಡ್ಬಿಡ್ತಾಳೆ ತಿಂದ್ಬಿಟ್ಟು. ಆಮೇಲೆ ಅಗೇನ್ ನಾನು ಮಧ್ಯಾಹ್ನಕ್ಕೆ ಅವ್ರ ಪಪ್ಪಂಗೆ ಲಂಚು, ದೊಡ್ಡ ಮಗಳನ್ನ ಫಸ್ಟ್ ನೋಡಬೇಕು, ಆಮೇಲೆ ಇವಳನ್ನ ನೋಡಬೇಕು, ಆಮೇಲೆ ದೊಡ್ಡ ಮಗ ನಂದು, ನನ್ನ ಹಸ್ಬೆಂಡ್, ಅವರಿಗೆ ಲಂಚ್ ಎಲ್ಲ ಮಾಡಿ ಲಂಚ್ ಕಳ್ಸಾದ್ಮೇಲೆ ನಾನು ಲಂಚ್ ತಿಂದು ನಾನು ಫ್ರೆಶ್ ಅಪ್ ಆಗಿ, ಮೀನ್ಸ್ ನಾನು ಸಂಜೆನೇ ಫ್ರೆಶ್ ಅಪ್ ಆಗೋದು ಪೂಜೆ ಗೀಜೆ ಎಲ್ಲ ಮಾಡೋದಕ್ಕೆ. ಸೊ ಡೈಲಿ ರುಟೀನ್ ಅಂದರೆ ಹೀಗಿರುತ್ತೆ. ನಿಮ್ದು ಯಾವ ಥರ ಡೈಲಿ ರುಟೀನ್ ಕಮೆಂಟ್ ಮಾಡಿ.
ಎಮ್ಮಿ ಎಮ್ಮಿ ಮೆಮ್ಮೆಮ್ಮಲ್ಲ, ಎಮ್ಮಿ ಎಮ್ಮಿ. ಊಟ ತಿಂತ ತಿಂತಾನೆ ಪಾಪ ಹಾಗೆ ಮಲ್ಕೊಂಬಿಟ್ಲು ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಇನ್ನೂ ಸ್ವಲ್ಪ ಇತ್ತು, ಒಂದೆರಡು ಸ್ಪೂನ್ ಅಷ್ಟು, ಅಷ್ಟೊತ್ತಿಗೆ ಮಲ್ಕೊಂಡೇ ಬಿಟ್ಲು ಅವಳು. ಮಲಗಿಸ್ಬಿಡ್ತೀನಿ ಅವಳನ್ನು. ಇಲ್ಲಿ ನೋಡ್ಬೋದು, ಒಳಗೆ ಈ ಥರ ಆರ್ಚ್ ಇದೆಯಲ್ಲ ನಮ್ಮ ಮನೇಲಿ, ಎರಡೂ ಕಡೆ ಹಿಂಗೆ ಈ ಆರ್ಚ್ಗೆ ಈ ಏನು ಈ ಥರ ಇಲ್ಲಿಂದ ಇಲ್ಲಿಗೆ, ಈ ಕಡೆಯಿಂದ ಒಂದು ಹಿಂಗೆ, ಈ ಕಡೆ ಇಲ್ಲಿಟ್ಟಿರೋದನ್ನ ಒಂದು ಕಡೆ ಹಿಂಗೆ ಬೆಳೆಸೋಣ ಅಂತ ಪ್ಲ್ಯಾನ್ ಮಾಡಿ ಮನಿ ಪ್ಲ್ಯಾಂಟ್ ಹಾಕಿದ್ರೆ ಯಾಕೋ ಎದ್ದೊಳ್ತಾನೇ ಇಲ್ಲ. ಆಲ್ರೆಡಿ ಇದು ಆಲ್ಮೋಸ್ಟ್ ಆಯಿತು, 15 ಡೇಸ್ ಆಯಿತು. ನೋಡ್ಬೋದು ಯಾಕೋ ಬರ್ತಾ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು, ಯಾವುದೋ ಹುಳನೋ ಏನೋ ಕಚ್ಬಿಟ್ಟಿದೆ. ಹುಡ್ಕಿದ್ರೆ ಅದರಲ್ಲಿ ಹುಳ ಸಿಗ್ತಾನೇ ಇಲ್ಲ. ಜಸ್ಟ್ ಚೆನ್ನಾಗಿದೆ, ಬಟ್ ಇದು ಯಾಕೋ ಬೆಳೀತಾನೇ ಇಲ್ಲ, ಮೇಲೆ ಬರ್ತಾನೇ ಇಲ್ಲ ಬೇಗ. ಇನ್ನೂ ಎಷ್ಟು ದಿನ ತಗೊಳುತ್ತೋ. ಸೊ ಈ ಕಡೆದು ನೋಡ್ಬೋದು, ಚೆನ್ನಾಗಿ ಏನೂ ಆಗಿಲ್ಲ, ಚೆನ್ನಾಗೇ ಇದೆ ಲೀವ್ಸ್ ಎಲ್ಲ. ಬಟ್ ಮೇಲೆ ಇನ್ನೂ ಬರ್ತಾ ಇಲ್ಲ. ಈ ಸ್ಟಿಕ್ ಮೇಲೆ ಹಿಂಗೆ ಕಳ್ಸೋಣ ಅಂತ ನಾನು ಹಾಕಿದ್ದೀನಿ. ಸೊ ಎಷ್ಟು ಚೆನ್ನಾಗಿ ಕಾಣುತ್ತೆ, ಜಸ್ಟ್ ಇಮ್ಯಾಜಿನ್ ಮಾಡಿಕೊಂಡ್ರೆ ನನಗೆ ಈ ಆರ್ಚಿನೇ ಫುಲ್ಲು, ಈ ಆರ್ಚ್ ಏನಿದೆ ಆ ಕಡೆ ಎರಡೂ ಕಡೆಯಿಂದ ಹಿಂಗೆ ಮಾಡೋಣ ಮನಿ ಪ್ಲ್ಯಾಂಟ್ ಅಂತ ಹಾಕಿದ್ದೀನಿ. ನೋಡೋಣ ಎಷ್ಟು ತಗೊಳುತ್ತೆ ಟೈಮು ಅಂತ. ಇವಳು ನೋಡಿ ಮಲಗಿದ್ಲು ಅಂತ ಹಾಕಿದ್ರೆ ಇಲ್ಲಿ ಆಟ ಆಡ್ತಿದ್ದಾಳೆ. ಹಾಂ ಪಚ ತಾಚಿ ಮಾಡು, ಮಮ್ಮ ಕೆಲಸ ಮಾಡ್ಕೋಬೇಕು, ತಾಚಿ ಮಾಡು. ಸೊ ಇವಾಗ ರೂಮೆಲ್ಲ ಆಡಿರೋದನ್ನು ಆವಾಗಲೇ ಬೆಡ್ ಸ್ಪ್ರೆಡ್ನೆಲ್ಲ ನೀಟಾಗಿ ಹಾಕೋಣ ಅಂತ ಬಂದ ಪಾಪು ಅಳ್ತಿರೋದನ್ನ ನೋಡಿಬಿಟ್ಟು ಅಲ್ಲೇ ಬಿಟ್ಟು ಹೋಗ್ಬಿಟ್ಟೆ. ಸೊ ಇವಾಗ ಬಂದುಬಿಟ್ಟು ಅಗೈನ್ ನಾನು ಇದನ್ನು ನೀಟಾಗಿ ಹಾಕ್ಕೊಂಡು ಎಲ್ಲ ಮೆಸ್ಸಿಯಾಗಿರೋದನ್ನು ಜಸ್ಟ್ ಮೆಸ್ಸಿನೆಸ್ನ ಒಂದು ಸ್ವಲ್ಪ ಇದು ಮಾಡಿ ಕಸ ಗುಡಿಸ್ಕೋತೀನಿ. ಕಸ ಗುಡಿಸ್ಕೊಂಡು ಆದಮೇಲೆ ನೆಲನೂ ಕೂಡ ಒರೆಸ್ಕೋತೀನಿ. ಅಲ್ಲಿ ಚಪಾತಿ ಹಿಟ್ಟು ಕೂಡ ನಿಮ್ಗೆ ನೋಡಿರ್ಬೋದು, ಕಲಸಿ ಇಟ್ಟಿದ್ದೀನಿ. ಸೊ ಹೋಗಿ ಆಮೇಲೆ ಏನು ಮಾಡ್ಕೋಬೇಕು, ಚಪಾತಿಗೆ ಏನು ಮಾಡೋದು ಅಂತ ಇನ್ನೂ ಥಿಂಕ್ ಮಾಡಿಲ್ಲ. ಸೊ ಮಾಡಬೇಕು. ಈ ಟೈಮಲ್ಲಿ ಇನ್ನೇನು ಇನ್ನೊಂದು ಟೈಮ್ ಇದೆ, ಇನ್ನೊಂದು ಅವರ್ ಟೈಮ್ ಇದೆ. ಅಷ್ಟರಲ್ಲಿ ನನ್ನ ಮಗಳು ಬಂದ್ಬಿಡ್ತಾಳೆ. ಅವಳು ಬರೋ ಅಷ್ಟೊತ್ತಿಗೆ ನಾನು ಎಲ್ಲ ರೆಡಿ ಮಾಡ್ಕೋಬೇಕು.
ಸ್ವಲ್ಪ ದಾಲ್ ಥರ ಮಾಡಿಕೊಂಡೆ ಅಂದರೆ ತೊಗರಿಬೇಳೆನ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಮೂರನ್ನು ಜಾಸ್ತಿ, ಟೊಮೊಟೊ ಏನು ಬೇಡ ಅನಿಸುತ್ತೆ, ಬೆಳ್ಳುಳ್ಳಿ ಮತ್ತು ಅರಿಶಿನ ಪುಡಿ, ಸ್ವಲ್ಪ ಬೆಳ್ಳುಳ್ಳಿ, ಅರಿಶಿನ ಪುಡಿ, ಉಪ್ಪು, ತೊಗರಿಬೇಳೆ ಕೂಗಿಸ್ಕೊಂಡು ಒಂದು 3 ವಿಷಲ್ನ ಹಸಿರು ಮೆಣಸಿನ್ಕಾಯಿ ಎಲ್ಲ ಹೆಚ್ಚಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಒಂದು ಒಳ್ಳೆ ದಾಲ್ ಆಗುತ್ತೆ. ಸ್ವಲ್ಪ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ರೆ ಇನ್ನೂ ಎಮ್ಮಿಯಾಗಿರುತ್ತೆ. ಸೊ ಆ ಥರ ದಾಲ್ ಮಾಡ್ಕೊಳ್ಳೋಣ, ಡಾಬಾ ಸ್ಟೈಲ್ ದಾಲ. ಸ್ವಲ್ಪ ಜೀರಿಗೆ ಎಲ್ಲ ಚೆನ್ನಾಗೆ ಅದಕ್ಕೆ ಒಗ್ಗರಣೆ ಹಾಕಬೇಕು. ಮಾಡಿಕೊಂಡ್ರೆ ಚೆನ್ನಾಗೆ ಮೀನ್ಸ್ ಚಪಾತಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಬೆಳ್ಳುಳ್ಳಿ ಸುಲ್ಕೋತಾ ಇದ್ದೀನಿ.
ಟೈಮ್ ಆಗ್ತಾ ಇದೆ, 11 ಓ ಕ್ಲಾಕ್ ಆಯಿತು. 12 ಓ ಕ್ಲಾಕ್ಗೆ ಮಗಳು ಬರ್ತಾಳೆ. 12 ಓ ಕ್ಲಾಕ್ ಮಗಳು ಬರೋ ಟೈಮ್ಗೇ ನನ್ನ ಹಸ್ಬೆಂಡ್ ಕೂಡ ಬಂದುಬಿಡ್ತಾರೆ. ಹಾಗೆಯೇ ಅವಳನ್ನು ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದುಬಿಟ್ಟು ಲಂಚ್ ತೊಗೊಂಡೋಗೋಣ ಅಂತ. ಸೊ ಅದಕ್ಕೇ ಬೇಗನೆ ಮಾಡ್ಕೋತಾ ಇದ್ದೀನಿ.
ಸೊ ಇದು ವಿಷಲ್ ಕೂಗೋ ಅಷ್ಟರಲ್ಲಿ ನಾನು ಕಸ ಎಲ್ಲ ಗುಡಿಸ್ಕೊಂಡಿದ್ದೆ ಆವಾಗಲೇ ನೀಟ್ ಮಾಡಿಕೊಂಡು. ಸೊ ಇವಾಗ ಒಂದು ಕಡೆಯಿಂದ ಮಾಪ್ ಮಾಡ್ಕೊಂಬಂದ್ಬಿಡ್ತೀನಿ. ಸ್ವಲ್ಪ ಒಂದು 5 ನಿಮಿಷಕ್ಕೆ ಫಟಾಫಟ್ ಅಂತ ಮಾಪ್ ಮಾಡ್ಕೊಂಬಂದರೆ ಸೊ ಇದು ಒಂದು ಕೆಲಸ ಮುಗ್ದಂಗೆ ಆಗುತ್ತೆ. ಸೊ ಅರ್ಧಂಬರ್ಧ ಕೆಲಸ ಆಗ್ಬಿಡುತ್ತೆ. ಕಸ ಗುಡಿಸಿಬಿಟ್ಟು ಮತ್ತೆ ಮಾಪ್ ಮಾಡಲಿಲ್ಲ ಅಂದರೆ ಅಗೇನ್ ಇನ್ನೊಮ್ಮೆ ಬಂದು ನಾನು ಮಾಪ್ ಮಾಡ್ತೀನಿ ಅಂದರೆ ಮತ್ತೆ ಅಲ್ಲೇ ಕಸ ಹರಡಿರುತ್ತೆ. ಸೊ ಅದೇನೋ ಮನ್ಸಿಗೆ ಸಮಾಧಾನ ಆಗಿರಲ್ಲ, ಅಯ್ಯೋ ಇವತ್ತು ನೆಲ ಒರೆಸಿಲ್ವಲ್ಲ ನೆಲ ಒರೆಸಿಲ್ವಲ್ಲ ಅಂತ. ಸೊ ಹಂಗಾಗಿ ಇವಾಗ ನೆಲ ಒರೆಸ್ಕೊಂಬಿಡೋಣ ಅಂತ ಹೇಳಿ ನೆಲ ಕೂಡ ಒರೆಸ್ಕೊಂಡೆ.
ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ನಲ್ವ, ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತೇಳಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ತುಪ್ಪ, ಎಣ್ಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಜೀರಿಗೆ, ಸಾಸಿವೆ ಚೆನ್ನಾಗಿ ಜಾಸ್ತಿ ಹಾಕೋಬೇಕು. ಈ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪನ್ನ ಆವಾಗ ಫ್ರೆಶ್ ಆಗಿ ಒಗ್ಗರಣೆ ಒಂಥರ ಚೆನ್ನಾಗಿ ಘಮ ಬರುತ್ತೆ. ಈ ಸಾಂಬಾರಿಗೆ ಅಂದರೆ ದಾಲ್ಗೆ ಅದೇ ಮೇಯ್ನು. ಅಂದರೆ ಈ ಏನು ಒಗ್ಗರಣೆ ಹಾಕೋತೀವಲ್ಲ ಇದೇನೆ. ಹಸಿರು ಮೆಣಸಿನ್ಕಾಯಿ ಕೂಡ ನಾನು ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ದಾಲ್ನ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ 4 ವಿಷಲ್ ನೋಡಿ 4 ವಿಷಲ್ ಕೂಗಿಸ್ಕೊಂಡಿರೋದಕ್ಕೆ ನಾನು ಅದೇನು ಸ್ಮ್ಯಾಶ್ ಮಾಡೋದೇ ಬೇಡ, ಅದಕ್ಕೆ ಅದೇನೆ ಫುಲ್ಲು ಬೆಂದೋಗ್ಬಿಟ್ಟಿರುತ್ತೆ. ಸೊ ಒಗ್ಗರಣೆ ಹಾಕ್ಕೊಂಡ್ರೆ ನನ್ನ ದಾಲ್ ರೆಡಿ ಆಯಿತು. ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೊಂಡೆ. ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಕ್ಕಳೆಲ್ಲ ಸೌಂಡು ಕೇಳಿಸ್ತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು.
ಇವಾಗ ಒಂದು ಕಡೆ ನನ್ನ ಹಸ್ಬೆಂಡ್ ಬಾಕ್ಸ್ನ ಪ್ಯಾಕ್ ಮಾಡಿಬಿಡ್ತೀನಿ, ಲಂಚ್ ಬಾಕ್ಸ್ನ. ಸೊ ಅಲ್ಲಿಗೆ ನನ್ನ ಇವತ್ತಿನ ಕೆಲಸಗಳು ಅರ್ಧ ಅಂದರೆ 75% ಮುಗೀತು ಅಂತಾನೆ. ಇನ್ನೇನಿದ್ರು ನಾನು ಫ್ರೆಶ್ ಆಗಿ ಲಂಚ್ ನನ್ನ ಮಗಳಿಗೆ ಲಂಚ್ ತಿನ್ನಿಸ್ಬಿಟ್ಟು ಇಬ್ಬರು ಮಕ್ಳಿಗೂ ನಾನು ಲಂಚ್ ತಿನ್ಕೊಂಡ್ರೆ ಸೊ ಇವತ್ತಿನ ದಿನ ಕಂಪ್ಲೀಟ್ ಅಂತ.
ಓಯ್ ಭವಿಷ್ಯ, ನೀನು ಬಂದು ಎಷ್ಟೊತ್ತಾಯ್ತಪ್ಪ? ಅಲ್ಲ, ಬಂದ ನಿಮ್ಮ ಬೆಳಗ್ಗೆಯಿಂದ ಅಷ್ಟು ಕಷ್ಟಪಟ್ಟು ಕ್ಲೀನ್ ಮಾಡಿರೋ ಮನೆನ ಬಂದು 10 ನಿಮಿಷಕ್ಕೆ ಹಿಂಗೆ ಮಾಡಿದ್ರೆ ಭವಿಷ್ಯ ಮಮ್ಮಂಗೆ ಎಷ್ಟು ಫೀಲ್ ಆಗುತ್ತೆ ಮಗನೇ. ಅಟ್ಲೀಸ್ಟ್ ಒಂದು ಹತ್ರ ಹಾಕೊಂಡು ಆಟ ಆಡ್ಬೇಕಲ್ವಾ? ನೋ ಭವಿಷ್ಯ, ಹಂಗೆ ಮಾಡಬಾರ್ದು ಮಗನೇ, ಪ್ಲೀಸ್. ಮಮ್ಮ ಬೇಜಾರಾಗುತ್ತೆ, ಮಮ್ಮ ಅಳುತ್ತೆ ಅಷ್ಟೇ ಇವಾಗ. ಅಲ್ಲ ಭವಿಷ್ಯ, ಬೆಳಿಗ್ಗೆಯಿಂದ ಮಮ್ಮ ಅಷ್ಟು ಕೆಲಸ ಮಾಡೈತೆ, ಎಲ್ಲ ಕ್ಲೀನಾಗಿ ಜೋಡಿಸಿರೋದನ್ನ ಬಂದು 10 ನಿಮಿಷಕ್ಕೆ ಹಿಂಗೆ ಮಾಡಿದ್ರೆ ಬೇಜಾರಾಗಲ್ವಾ? ಮಮ್ಮಂಗೆ ಸಾರಿ ಕೇಳು, ನೀಟಾಗಿ ನೋಡಿ ಕೇಳು. ಸರಿ, ಈಗ ಮಮ್ಮಗೆ ಒಂದು ಫೇವರ್ ಮಾಡಿಕೊಡು. ಅದನ್ನೆಲ್ಲ ಇವಾಗ ವಾಪಸ್ ನೀನು ಆಟ ಆಡಿದ್ಮೇಲೆ ನೀನೇ ಕ್ಲೀನ್ ಮಾಡಬೇಕು, ತುಂಬಬೇಕು ಅದನ್ನು, ಸರಿನಾ? ಪಿಂಕಿ ಪ್ರಾಮಿಸ್ ಮಾಡು, ಪಿಂಕಿ ಪ್ರಾಮಿಸ್. ಓಕೆ.